ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿಥುನ ರಾಶಿಯ ನವಂಬರ್ ತಿಂಗಳ ಮಾಸ ಭವಿಷ್ಯ. ಗ್ರಹಸ್ಥಿತಿ: ಸೂರ್ಯ ತುಲಾ ರಾಶಿಯಲ್ಲಿ 16 ನವೆಂಬರ್ವರೆಗೆ, ನಂತರ ವೃಶ್ಚಿಕ ರಾಶಿಗೆ ಪ್ರವೇಶ. ಫಲ: ಹೊಸ ಯೋಜನೆಗಳಲ್ಲಿ ಚೈತನ್ಯ, ಸ್ನೇಹಿತರ ಸಹಕಾರ. ನಂತರ ಭಾಗದಲ್ಲಿ ಮನಸ್ಸು ಒಳನೋಟದತ್ತ ತಿರುಗುತ್ತದೆ. ಚಂದ್ರ ತಿಂಗಳ ಅವಧಿಯಲ್ಲಿ ಬದಲಾವಣೆ ಆಗುತ್ತಾ ಎಲ್ಲ ರಾಶಿಗಳಲ್ಲಿ ಸಂಚರಿಸುತ್ತದೆ. ಫಲ: ಮನಸ್ಸಿನ ಸ್ಥಿರತೆ ಕೆಲವು ದಿನಗಳ ಮಟ್ಟಿಗೆ ಅಸ್ಥಿರವಾಗಬಹುದು. ಧ್ಯಾನದಿಂದ ಶಾಂತಿ ಸಿಗುತ್ತದೆ. ಬುಧ ಗ್ರಹ ತುಲಾ ರಾಶಿಯಿಂದ ಬಲವಾದ ಸ್ಥಿತಿಯಲ್ಲಿ. ಫಲ: ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ವ್ಯವಹಾರ ಮತ್ತು ಮಾತುಕತೆಯಲ್ಲಿ ಲಾಭ. ಶುಕ್ರಗ್ರಹ ಕನ್ಯಾ ರಾಶಿಯಲ್ಲಿ, ನಂತರ ತುಲಾ ರಾಶಿಗೆ ಚಲನೆ. ಫಲ: ಪ್ರೇಮ ವಿಷಯದಲ್ಲಿ ಬದಲಾವಣೆಗಳು, ಹೊಸ ಸಂಬಂಧಗಳು ಬರುವ ಸಾಧ್ಯತೆ. ಕುಜ ಮೀನ ರಾಶಿಯಲ್ಲಿ. ಫಲ: ಕೆಲಸದ ಒತ್ತಡ, ಆದರೆ ಧೈರ್ಯದಿಂದ ಎದುರಿಸಿದರೆ ಯಶಸ್ಸು ಖಚಿತ. ಗುರು ವೃಷಭ ರಾಶಿಯಲ್ಲಿ ಸ್ಥಿರ. ಫಲ: ಹಣಕಾಸು ವಿಚಾರಗಳಲ್ಲಿ ಪ್ರಗತಿ, ಹಿರಿಯರಿಂದ ಸಹಾಯ. ಶನಿ ಕುಂಭ ರಾಶಿಯಲ್ಲಿ ಸ್ಥಿರ. ಫಲ: ಜೀವನದಲ್ಲಿ ಕ್ರಮಶಃ ಅಭಿವೃದ್ಧಿ, ಆದರೆ ಶ್ರಮದ ನಂತರ ಫಲ. ರಾಹು ಮೀನ ರಾಶಿಯಲ್ಲಿ. ಫಲ: ಆತ್ಮವಿಶ್ವಾಸ ಹೆಚ್ಚಾದರೂ ಆತ್ಮವಿಶ್ವಾಸ ತಪ್ಪಿಸಬೇಕು. ಕೇತು ಕನ್ಯಾ ರಾಶಿಯಲ್ಲಿ. ಹಳೆಯ ವಿಷಯಗಳಿಂದ ದೂರವಿರಿ, ಹೊಸ ದೃಷ್ಟಿಕೋನದಿಂದ ಮುಂದುವರಿಯಿರಿ. ವೃತ್ತಿಯಲ್ಲಿ ಈ ತಿಂಗಳು ಬುಧನ ಬಲಸ್ಥಿತಿ ನಿಮಗೆ ಉತ್ತಮ ವೃತ್ತಿ ಪ್ರಗತಿಯನ್ನು ನೀಡಲಿದೆ. ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಸಿಗುತ್ತದೆ. ವ್ಯವಹಾರ ಮಾಡುತ್ತಿರುವವರು ಹೊಸ ಒಪ್ಪಂದ ಅಥವಾ ಗ್ರಾಹಕರನ್ನು ಪಡೆಯುವ ಸಾಧ್ಯತೆ. 20 ನವೆಂಬರ್ ನಂತರ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಶಾಂತವಾಗಿ ನಿರ್ವಹಿಸಿದರೆ ಲಾಭ ಖಚಿತ. ಹಣಕಾಸು: ಗುರುಗ್ರಹ ವೃಷಭದಲ್ಲಿ ಇರುವುದರಿಂದ ಹಣದ ಪ್ರವಾಹ ಕಡಿಮೆ ಸುಧಾರಿಸುತ್ತದೆ. ಹಳೆಯ ಸಾಲದ ನಿವಾರಣೆಯ ಸಾಧ್ಯತೆ. ಹೂಡಿಕೆಗಳಲ್ಲಿ ಜಾಗರೂಕತೆ ಅಗತ್ಯ. ಹೊಸ ಹೂಡಿಕೆ ಮಾಡುವ ಮೊದಲು ಹಿರಿಯರಿಂದ ಸಲಹೆ ಪಡೆಯಿರಿ. ತಿಂಗಳ ಮಧ್ಯದಲ್ಲಿ ಲಾಭದ ಸಂದರ್ಭಗಳು ಬರುವವು. ಪ್ರೀತಿ ಮತ್ತು ದಾಂಪತ್ಯದಲ್ಲಿ ಶುಕ್ರನ ಚಲನೆ ನಿಮ್ಮ ಪ್ರೇಮ ಜೀವನದಲ್ಲಿ ಹೊಸ ಉತ್ಸಾಹ ತರಲಿದೆ. ಅನಿರೀಕ್ಷಿತವಾಗಿ ಹಳೆಯ ಸ್ನೇಹಿತರಿಂದ ಸಂಪರ್ಕ. ವಿವಾಹಿತರಿಗೆ ದಂಪತಿ ನಡುವೆ ಸ್ವಲ್ಪ ಗೊಂದಲ ಉಂಟಾದರೂ ಮನವಿ ಮಾತುಗಳಿಂದ ಪರಿಹಾರ ಸಾಧ್ಯತೆ. ತಿಂಗಳ ಕೊನೆಯಲ್ಲಿ ಪ್ರೀತಿ ನಿಜವಾದ ಬಾಂಧವ್ಯವನ್ನು ಮಾರ್ಪಾಡು ಮಾಡಬಹುದು. ಕುಟುಂಬ ಮತ್ತು ಸಾಮಾಜಿಕ ಜೀವನದಲ್ಲಿ ಕುಟುಂಬದಲ್ಲಿ ಶಾಂತಿ ಮತ್ತು ಉತ್ಸಾಹ, ಮನೆ ಮಂದಿಯ ಬೆಂಬಲ. ಹಿರಿಯರ ಆರೋಗ್ಯದ ಕಡೆ ಗಮನ ಬೇಕು. ಧಾರ್ಮಿಕ ಕಾರ್ಯಕ್ರಮ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಸಾಧ್ಯತೆ. ಪ್ರಯಾಣ ಅಥವಾ ಹೊಸ ಸ್ಥಳದ ಭೇಟಿ ಸಾಧ್ಯತೆ. ಆರೋಗ್ಯದಲ್ಲಿ ಒತ್ತಡ ಮತ್ತು ನಿದ್ರಾಭಂಗದ ಸಮಸ್ಯೆ ಉಂಟಾಗಬಹುದು. ತಣ್ಣನೆಯ ಆಹಾರ ತಪ್ಪಿಸಿ ಯೋಗ ಮತ್ತು ಧ್ಯಾನ ಮಾಡಿದರೆ ಶಾಂತಿ ವೃದ್ಧಿ, ಶಕ್ತಿ ವೃದ್ಧಿ.
ಕಣ್ಣು ಅಥವಾ ಗಂಟಲು ಸಂಬಂಧಿತ ತೊಂದರೆಗಳು ಸಾಧ್ಯತೆ, ಇದು ಎಚ್ಚರ ಇರಲಿ. ಶುಭ ದಿನಗಳು ನವೆಂಬರ್ 6, 9, 14, 18, 25. ಅಶುಭ ದಿನಗಳು ನವೆಂಬರ್ 11, 19. ಶುಭ ಬಣ್ಣ ಹಸಿರು, ಶುಭ ರತ್ನ ಪನ್ನ. ದೈವಾರಾಧನೆ ಶ್ರೀ ವಿಷ್ಣು ಅಥವಾ ಬುಧ ಗ್ರಹದ ಪೂಜೆ ಮಾಡಿ. ಪರಿಹಾರ: ಗ್ರಹದ ಅನುಗ್ರಹಕ್ಕಾಗಿ, ಬುಧ ಗ್ರಹದ ಶಾಂತಿಗಾಗಿ ಬುಧವಾರ ಉಪವಾಸ ವ್ರತ ಮಾಡಿ. ಹಸಿರು ಬಣ್ಣದ ಬಟ್ಟೆ ಧರಿಸಿ. ದೇವಾಲಯದಲ್ಲಿ ತುಳಸಿ ಎಲೆ ಅರ್ಪಿಸಿ. ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಶನಿಗ್ರಹದ ಶಾಂತಿಗಾಗಿ ಶನಿವಾರ ಕಪ್ಪು ಎಳ್ಳು ಅಥವಾ ಎಣ್ಣೆ ದೀಪ ಹಚ್ಚಿ. ದರಿದ್ರರಿಗೆ ಕಬ್ಬಿಣ ಅಥವಾ ಎಣ್ಣೆ ದಾನ ಮಾಡುವುದು ಶುಭಕರ. ಹನುಮಾನ್ ಚಾಲೀಸ ಪಠಣ ಮಾಡಿದರೆ ಶನಿಗ್ರಹದ ಅಸಾಧ್ಯತೆ ಕಡಿಮೆಯಾಗುತ್ತದೆ. ಗುರುಗ್ರಹ ಅನುಗ್ರಹಕ್ಕಾಗಿ ಗುರುವಾರ ಹಳದಿ ವಸ್ತ್ರ ಧರಿಸಿ. ಚಾಣದ ವೇಳೆ ಬೇಳೆ ಅಥವಾ ಹಳದಿ ಹೂ ದೇವರಿಗೆ ಅರ್ಪಿಸಿ. ಓಂ ಗ್ರಾಂ ಗ್ರೀಂ ಗ್ರೌಂ ಗುರುವೇ ನಮಃ ಜಪ 108 ಬಾರಿ ಮಾಡಿದರೆ ಯಶಸ್ಸು, ಗೌರವ ದೊರೆಯುತ್ತದೆ. ಮಂತ್ರ: ಮಿಥುನ ರಾಶಿ ಜನರಿಗೆ ಶ್ರೇಷ್ಠ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಪ್ರತಿದಿನ ಬೆಳಿಗ್ಗೆ 11 ಬಾರಿ ಜಪಿಸಿದರೆ ಮನಸ್ಸು ಶಾಂತಿ, ಬುದ್ಧಿವಂತಿಕೆ ಮತ್ತು ಧೈರ್ಯ ಹೆಚ್ಚುತ್ತದೆ. ವಿಶೇಷ ಸಲಹೆಗಳು: ಹೊಸ ಕೆಲಸ ಅಥವಾ ವ್ಯವಹಾರ ಆರಂಭಿಸಬೇಕೆಂದರೆ ನವೆಂಬರ್ 6ರಿಂದ 18ರವರೆಗೆ ಉತ್ತಮ ಸಮಯ. ಹಳೆಯ ಗೊಂದಲಗಳನ್ನು ಪರಿಹರಿಸಲು ಇದೇ ತಿಂಗಳು ಸೂಕ್ತ. ಹೊಸ ಹಾಗೂ ಆತುರದಿಂದ ದೂರವಿರಿ. ಕೋಪ ಹಾಗೂ ಆತುರದಿಂದ ದೂರವಿರಿ. ಧೈರ್ಯ ಮತ್ತು ಸಂಯಮದಿಂದ ವರ್ತಿಸಿದರೆ ಲಾಭ ಖಚಿತ. ಯೋಗ, ಧ್ಯಾನ ಅಥವಾ ಪ್ರಾಣಾಯಾಮ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ದೈಹಿಕ ಶಕ್ತಿ ಹೆಚ್ಚುತ್ತದೆ. ಸಾಮಾನ್ಯವಾಗಿ ಈ ತಿಂಗಳು ನಿಮಗೆ ನೀಡುವುದು ಹಳೆಯ ಸಮಸ್ಯೆಗಳಿಗೆ ಹೊಸ ಪರಿಹಾರ ಮತ್ತು ಹೊಸ ಆರಂಭಕ್ಕೆ ಅವಕಾಶ. ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳ ಆರ್ಥಿಕ ಪ್ರಗತಿ ಮತ್ತು ಆತ್ಮವಿಶ್ವಾಸ ಸಂಬಂಧಗಳಲ್ಲಿ ಸುಧಾರಣೆ ತರಲಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.